ನರೇಂದ್ರ ಮೋದಿ, ನೀರವ್ ಮೋದಿ, ಲಲಿತ್ ಮೋದಿಯವರನ್ನ ಒಂದಿಲ್ಲೊಂದು ಭಾಷಣದಲ್ಲಿ ನೆನಪಿಸಿಕೊಳ್ಳುತ್ತಲೇ ಇರುವ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಅವರು ಇದೇ ಮೋದಿ ಹೆಸರನ್ನ ಜಪಿಸಲು ಹೋಗಿ ಪೇಚಿಗೆ ಸಿಲುಕಿದ ಘಟನೆ ಚೆನ್ನೈನಲ್ಲಿ ಜರುಗಿದೆ. ಚೆನ್ನೈನ ಸ್ಟೆಲ್ಲಾ ಮೇರಿಸ್ ಕಾಲೇಜ್ನ ವಿದ್ಯಾರ್ಥಿನಿಯರೊಂದಿಗೆ ಸಂವಾದ ನಡೆಸಿದ ರಾಹುಲ್ ಗಾಂಧಿ ಅವರು ಬ್ಯಾಂಕ್ಗಳಿಗೆ ಕೋಟಿಗಟ್ಟಲೆ ಮೋಸ ಮಾಡಿ ಪರಾರಿಯಾಗಿರುವ ವಜ್ರದ ವ್ಯಾಪಾರಿ ನೀರವ್ ಮೋದಿಯವರ ಹೆಸರು ಹೇಳುವ ಬದಲು ನರೇಂದ್ರ ಮೋದಿ ಹೆಸರು ಹೇಳಿ ವಿದ್ಯಾರ್ಥಿನಿಯರಲ್ಲಿ ನಗೆಯುಕ್ಕಿಸಿದ್ರು. ಒಂದು ಬಾರಿ ಹೀಗಾಗಿದ್ರೆ ಓಕೆ ಎನ್ಬಹುದು, ಆದ್ರೆ ನರೇಂದ್ರ ಮೋದಿಯವರ ಹೆಸರು ಪ್ರಸ್ತಾಪಿಸುವ ಸಂದರ್ಭದಲ್ಲಿಯೂ ರಾಹುಲ್ ಗಾಂಧಿ ಅವರು ನೀರವ್ ಮೋದಿ ಎಂದು ಹೇಳಿ ಎರಡನೇ ಬಾರಿ ಸ್ಟೆಲ್ಲಾ ಮೇರಿಸ್ ವಿದ್ಯಾರ್ಥಿನಿಯರನ್ನ ನಗೆಗಡಲ್ನಲ್ಲಿ ತೇಲಾಡಿಸಿದ್ರು. ನರೇಂದ್ರ ಮೋದಿ ಅಲ್ಲ, ನೀರವ್ ಮೋದಿ ಅಂತ ಹದಿನೈದರಿಂದ ಹದಿನೇಳು ಭ್ರಷ್ಟ ವ್ಯಾಪಾರಿಗಳಿಗೆ ಹೋಗುತ್ತಿರುವ ಹಣವನ್ನ ನಾವು ಹೋಗದಂತೆ ತಡೆಯಬೇಕಾಗಿದೆ ಎಂದು ಹೇಳುತ್ತಿದ್ದ ಅವರು ಸಾವರಿಸಿಕೊಂಡು ನರೇಂದ್ರ ಕ್ಷಮಿಸಿ ಅಲ್ಲ ನೀರವ್ ಮೋದಿ ಎಂದು ನೀಲಿ ಬಣ್ಣದ ಜೀನ್ಸ್ ಮತ್ತು ಬೂದು ಬಣ್ಣದ ಟೀ ಶರ್ಟ್ ಧರಿಸಿದ್ದ ಗುಳಿಕೆನ್ನೆಯ ರಾಹುಲ್ ಅವರು ಸರಿಪಡಿಸಿಕೊಂಡ್ರು. ಮತ್ತೊಂದು ಬಾರಿ ಮಾತು ಆಡುತ್ತಲೇ ಭಾರತದಲ್ಲಿ ನೀರವ್ ಮೋದಿ ಎಷ್ಟು ಉದ್ಯೋಗಗಳನ್ನ ಸೃಷ್ಟಿಸಿದ್ದಾರೆ, ವ್ಯಾಪಾರ ಆರಂಭಿಸಲು ನೀಡಲಾಗುವ ಮೂವತ್ತು ಲಕ್ಷ ರೂಪಾಯಿ ಹಣದೊಂದಿಗೆ ಬೇಕಾದಷ್ಟು ಉದ್ಯೋಗಗಳನ್ನ ಸೃಷ್ಟಿಸಬಹುದು ಎಂದು ಹೇಳುವ ಭರದಲ್ಲಿ ನರೇಂದ್ರ ಮೋದಿ ಎನ್ನುವ ಬದಲು ನೀರವ್ ಮೋದಿ ಎಂದರು ರಾಹುಲ್ ಗಾಂಧಿ. ಯಾವಾಗ್ಲೂ ಮೋದಿ ಮೋದಿ ಎಂದು ಜಪಿಸುತ್ತಿರುವಾಗ ಇಂಥ ತಪ್ಪುಗಳಾಗುವುದು ಸಹಜ ಅಲ್ವೇ?